Welcome to Adil Studio. AI, Tech, YouTube Tips.
Hello ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಯೂಟ್ಯೂಬಲ್ಲಿ ಮೊನಿಟೈಸೇಷನ್ ಮಾಡಬೇಕಾದ್ರೆ ಫಿಕ್ಸ್ your AdSense ಅಥವಾ ಆಡ್ಸೆನ್ಸಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಬಂದರೆ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಎರರ್ ಬರುತ್ತೆ. ಸಿಂಪಲ್ಲಾಗಿ ಎಲ್ಲರಿಗೂ, ಎಲ್ಲ ಯೂಟ್ಯೂಬ್ ಕ್ರಿಯೇಟರ್ಗಳಿಗೆ ಸಿಂಪಲ್ಲಾಗಿ ಎರರ್ ಬರ್ತಾ ಇರುತ್ತೆ ಅವಾಗವಾಗ. ನೀವು ಅದನ್ನು ಹೇಗೆ ಸಾಲ್ವ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನಾನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಬ್ಬ ವ್ಯಕ್ತಿಗೆ ಒಂದೇ AdSense account ಇರಬೇಕಾಗುತ್ತೆ. ನೀವು ಮೊದಲೇ ಕ್ರಿಯೇಟ್ ಮಾಡಿದೆ, ಆಮೇಲೆ YouTube monetisation apply ಮಾಡುವಾಗ ಮತ್ತೊಮ್ಮೆ ಕ್ರಿಯೇಟ್ ಮಾಡಿದಾಗ ಈ ರೀತಿಯ ಪ್ರಾಬ್ಲಮ್ಸ್ ಫೇಸ್ ಆಗುತ್ತೆ. ನೀವು YouTube channel ಯಾವ ಜಿಮೇಲ್ ಐಡಿಯಿಂದ, ಇಮೇಲ್ ಐಡಿಯಿಂದ ಕ್ರಿಯೇಟ್ ಮಾಡಿರ್ತೀರೋ ಅದೇ ಐಡಿಯಿಂದ ನೀವು ಆಡ್ಸೆನ್ಸನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇದರಿಂದ ನಿಮಗೆ ಯಾವುದೇ ರೀತಿಯ AdSense problems ಬರುವುದಿಲ್ಲ. ನೀವು ಈ ರೀತಿಯ ಎರಡೆರಡು ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಒಂದೇ ಇಮೇಲ್ ಐಡಿಯಿಂದ ಎರಡು ಅಕೌಂಟು ಕ್ರಿಯೇಟ್ ಮಾಡಬೇಕಾದ್ರೆ, ಒಂದು ವೇಳೆ ನೀವು AdSense ಮೊದಲೇ ಕ್ರಿಯೇಟ್ ಮಾಡಿ ಆಮೇಲೆ YouTube monetisation apply ಮಾಡುವಾಗ ಮತ್ತೆ AdSense create ಮಾಡಬೇಕಾದ್ರೆ ಈ ರೀತಿ ಪ್ರಾಬ್ಲಮ್ ಫೇಸ್ ಆಗುತ್ತೆ. ಯಾಕಂದರೆ ನಿಮ್ಮ ಅಕೌಂಟ್, ನಿಮ್ಮ ಹೆಸರಲ್ಲಿ ಎರಡೆರಡು ಅಕೌಂಟ್ ಓಪನ್ ಆಗಿರುತ್ತೆ. ಇದರಿಂದ ಯಾವ AdSense create ಮಾಡಿದಾಗ ಅಥವಾ ಯಾವ AdSense account open ಆಗಿ ಆಕ್ಟಿವ್ ಇದೆ ಅಂತ ಗೊತ್ತಾಗೋದಿಲ್ಲ. ಈ ರೀತಿಯ ಪ್ರಾಬ್ಲಮ್ ಫೇಸ್ ಆಗುತ್ತೆ. ಅವರು ಅಥವಾ ಕ್ರಿಯೇಟರ್ಸ್ಗಳು ಏನು ಮಾಡ್ತಾರೆ ಅಂದರೆ, ನೀವು ಏನು ಮಾಡ್ತಾರಪ್ಪ ಅಂದರೆ AdSense ಅಕೌಂಟನ್ನು ಕ್ರಿಯೇಟ್ ಮಾಡಿ ಹಾಗೆ ಬಿಟ್ಬಿಡ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಪೇಮೆಂಟ್ ಮೆಥಡನ್ನು ಫಿಲ್ ಮಾಡೋದಿಲ್ಲ ಮತ್ತು ಯಾವುದೇ ರೀತಿಯ ಬ್ರ್ಯಾಂಡ್ ಮತ್ತು ಸೈಟ್ಗಳನ್ನು ಫಿಲ್ ಮಾಡೋದಿಲ್ಲ. ಇದರಿಂದಾಗಿ ಯೂಟ್ಯೂಬ್ ಲಿಂಕ್ ಮಾಡಬೇಕಾದ್ರೆ ಪೇಮೆಂಟ್ ಇನ್ಫಾರ್ಮೇಷನ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅಡ್ರೆಸ್ ಆಗಿರ್ಬೋದು, ಯಾವುದೇ ರೀತಿಯ ಪೇಮೆಂಟ್ ರಿಸಿಪ್ಟ್ ವೇಳೆ ನೀವು ಯೂಟ್ಯೂಬ್ನಿಂದ ಡೈರೆಕ್ಟಾಗಿ AdSense create ಮಾಡಿದಾಗ ಪೇಮೆಂಟ್ ಪಡ್ಕೊಳ್ಬೇಕಾದ್ರೆ ಅಲ್ಲಿ ಪೇಮೆಂಟ್ ಮೆಥಡನ್ನು ನೀವು ಫಿಲ್ ಮಾಡೋಂಗಿಲ್ಲ. ಅದೇ ರೀತಿಯ ಅದರಿಂದಾಗಿ ನಿಮಗೆ ಈ ರೀತಿಯ ಪ್ರಾಬ್ಲಮ್ ಫೇಸ್ ಆಗುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ, ನೀವು first of all tax information ಅಂತ ಇರುತ್ತಲ್ಲ, ನೀವು ಅದನ್ನು ಫಿಲ್ ಮಾಡಬೇಕು. ಯಾಕಂದರೆ ನೀವು ಇಂಡಿಯನ್ ಆಗಿರ್ತೀರ, ಆಮೇಲೆ ನೀವು US ಡಾಲರನ್ನು ಇಂಡಿಯನ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡಬೇಕಾಗುತ್ತೆ. ಇದರಿಂದಾಗಿ ನೀವು ಟ್ಯಾಕ್ಸ್ ಇನ್ಫಾರ್ಮೇಷನನ್ನು ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿದ ತಕ್ಷಣ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರೋದಿಲ್ಲ. ನೀವು ಆ ಟ್ಯಾಕ್ಸ್ ಇನ್ಫಾರ್ಮೇಷನ್ ಯಾವ ರೀತಿ ಫಿಲ್ ಮಾಡಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಈ ವಿಡಿಯೋದಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ, ನಿಮ್ಮ AdSense account ಏನು ಫಿಕ್ಸ್ your AdSense ಅಂತ ಇರುತ್ತಲ್ಲ, ಅದನ್ನು ಹೇಗೆ ಸಾಲ್ವ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಮಾತ್ರ ಹೇಳ್ಕೊಡ್ತೀನಿ. ಆ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಂತ ಯಾವ ರೀತಿ ಫಿಲ್ ಮಾಡಬೇಕು ಫಾರ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೀವು ಕ್ರಿಯೇಟ್ ಮಾಡಿರುವಂಥ AdSense ಅಕೌಂಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರದು. ಯಾಕಂದರೆ ನೀವು ಕ್ರಿಯೇಟ್ ಮಾಡಿರುವಂಥ AdSense account ಮತ್ತು ಪೇಮೆಂಟ್ ಮೆಥಡಲ್ಲಿ, ಅಡ್ರೆಸ್ಸಲ್ಲಿ ಯಾವುದೇ ರೀತಿಯ ಒಂದು ಅಕ್ಷರ ಅಥವಾ ಒಂದು ಸ್ಪೆಲ್ಲಿಂಗ್ ಚೇಂಜ್ ಇದ್ದರೂ ಕೂಡ ಈ ರೀತಿಯ ಪ್ರಾಬ್ಲಮ್ಸ್ ಫೇಸ್ ಆಗುತ್ತೆ. ನೀವು ಕ್ಲಿಯರ್ ಆಗಿ AdSense ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಅಥವಾ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬಂದ ಮೇಲೆ ಅದನ್ನು ಡಿಆಕ್ಟಿವೇಟ್ ಮಾಡಿ ಅಥವಾ ಆ್ಯಕ್ಟಿವ್ ಮಾಡು ಕ್ಲೋಸ್ ಮಾಡಿ ಮತ್ತೊಮ್ಮೆ ಆ್ಯಕ್ಟಿವ್ ಮಾಡಿ, ಈ ರೀತಿಯ ಮಾಡಿದರೆ ನಿಮಗೆ ಈ ರೀತಿಯ ಫಿಕ್ಸ್ your AdSense ಅಂತ ಖಂಡಿತವಾಗಿ ಬರುತ್ತೆ. ಇದನ್ನು ಹೇಗೆ ಸಾಲ್ವ್ ಮಾಡಬೇಕಂತ ನೋಡಿ, ಮುಂದೆ ಹೇಳ್ತೀನಿ ನೋಡಿ. Fix your AdSense for YouTube ಅಂತ ಬಂದ ಮೇಲೆ ಏನು ಮಾಡಬೇಕಪ್ಪ ಅಂದರೆ, ನೀವು AdSense ಹೋಗಿ ಅದನ್ನು ಪೇಮೆಂಟ್ ಮೆಥಡನ್ನು ಫುಲ್ ಕ್ಲಿಯರ್ ಆಗಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ಇರುತ್ತಲ್ಲ, ಅದು ಕ್ಲಿಯರ್ ಆಗಿ ಫಾರ್ಮನ್ನು ಫಿಲ್ ಮಾಡಿ. 2 ಅಥವಾ 3 ದಿನದಲ್ಲಿ ಅದು ಅಪ್ರೂವ್ ಆಗುತ್ತೆ. ಅಪ್ರೂವ್ ಆದಮೇಲೆ ನೀವು ಮತ್ತೆ YouTube AdSense for YouTube ಅಂತ ಇರುತ್ತಲ್ಲ, ಅಲ್ಲಿ ಹೋಮ್ ಪೇಜ್ ಇರುತ್ತಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ ತಕ್ಷಣ ಗಾಟ್ ಇನ್ಫಾರ್ಮೇಷನ್ ಹತ್ರ ಅಲ್ಲಿ ಮತ್ತೆ ನೀವು ರಿವ್ಯೂ ಅಂತ ಆಪ್ಷನ್ ಹತ್ರ ಅಲ್ಲಿ ಕ್ಲಿಕ್ ಮಾಡಿದಾಗ 2-3 ದಿನ ಟೈಮ್ ತೊಗೊಳುತ್ತೆ, ಅದನ್ನು ಫಿಕ್ಸ್ ಆಗುತ್ತೆ. ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ನೀವು ಅದನ್ನು ಆ ರೀತಿ ಫಿಕ್ಸ್ ಮಾಡ್ಕೋಬೋದು. ನೀವು ಬೇಕಾದರೆ ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ನೀವು ಮುಂದೆ ವಿಡಿಯೋದಲ್ಲಿ ವೇಟ್ ಮಾಡಿ. ಧನ್ಯವಾದ. ನಿಮಗೆ ಈ ವಿಡಿಯೋ, ಈ ಮಾಹಿತಿ ಇಷ್ಟವಾದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಧನ್ಯವಾದಗಳು.